ಏನು ಯುದ್ಧ ಬೇಡ ಎಂಬ cm siddaramaiah ಅವರ ಹೇಳಿಕೆ ವಿಚಾರ, ಈ ಹೇಳಿಕೆಯಿಂದ ಡಿ ಕೆ ಶಿವಕುಮಾರ್ ಕಾಂಗ್ರೆಸ್ನ ಕೆಪಿಸಿಸಿ ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ಅವರೇ ಅಂತರ ಕಾಯ್ದುಕೊಳ್ತಾ ಇದ್ದಾರೆ. ಸಿದ್ದರಾಮಯ್ಯ ಅವರ ಹೇಳಿಕೆಯಿಂದ ಡಿ ಕೆ she ಅಂತರ ಕಾಯ್ದುಕೊಂಡಿದ್ದಾರೆ. ಈಗಾಗಲೇ ನಮ್ಮ ಪಕ್ಷ ತೀರ್ಮಾನ ಮಾಡಿ ಆಗಿದೆ. ದೇಶದ ಐಕ್ಯತೆ ಭದ್ರತೆ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ನಾವು ರೆಡಿ, ಬದ್ಧ. ನಾವು ಪಕ್ಷದ ವರ್ಕಿಂಗ್ ಕಮಿಟಿ ನಿರ್ಣಯಕ್ಕೆ ಬದ್ಧರಾಗಿರ್ತೀವಿ. ನಮ್ಮ ಚೀಫ್ ಮಿನಿಸ್ಟರ್ ಏನ್ ಹೇಳಿದ್ದಾರೋ ಅವರಿಂದಲೇ ಕ್ಲಾರಿಟಿ ತಗೊಳ್ಳಿ ಅಂತ ಜಾರ್ಕೊಳ್ಳುವ ಪ್ರಯತ್ನ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್. ಮಾಧ್ಯಮಗಳಿಗೆ ನಮಸ್ಕಾರ ಅಂತ ಹೇಳಿದ್ದಾರೆ D C M D K Shivakumar ಅವರು. ಅವರೇನ್ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟು ಚೀಫ್ ಮಿನಿಸ್ಟರ್ ಸಿದ್ದರಾಮಯ್ಯ ಅವ್ರ ಹತ್ರನೇ ಅದ್ರ ಬಗ್ಗೆ ಕ್ಲಾರಿಟಿ ತಗೊಳ್ಳಿ. ಬಟ್ ಮೊನ್ನೆ ಸರ್ವ ಪಕ್ಷಗಳ ಸಭೆಯಲ್ಲಿ ಎ ಐ ಸಿ ಸಿ ಅಂದ್ರೆ ನಮ್ಮ ಪಕ್ಷ ಏನ್ ಹೇಳ್ತು ಅದಕ್ಕೆ ನಾವ್ ಈಗ್ಲೂ ರೆಡಿ, ಆ ಮಾತಿಗೆ ಈಗ್ಲೂ ಕೂಡ ಬದ್ಧರಾಗಿದ್ದೀವಿ. ದೇಶದ ಐಕ್ಯತೆ ಭದ್ರತೆ ವಿಚಾರದಲ್ಲಿ ಕೇಂದ್ರ ಸರ್ಕಾರದ ನಿರ್ಧಕ್ಕೆ ನಿರ್ಧಾರಕ್ಕೆ ನಾವು ಬದ್ಧ. ನಮ್ಮ ಪಕ್ಷದ ವರ್ಕಿಂಗ್ ಕಮಿಟಿ ನಿರ್ಣಯ ಏನಿದೆ ಅದಕ್ಕೆ ನಾವು ಬದ್ಧ. ಡಿ ಕೆ ಶಿವಕುಮಾರ್ ಅವರ statement.
Rahul Gandhi, all the way, he was in America, he flew back, he participated. Uh, we have been respecting, we want to keep this country united. So whatever the Chief Minister has spoken, I don't want to comment on it. You better ask him because uh, we have to ask his version. I don't want to comment anything else. So India has to be protected, and I think uh, my party has already taken a stand on it. Rahul Gandhi, all the way, he was in America, he flew back, he participated. Uh, we have been respecting, we want to keep this country united. So whatever the Chief Minister has spoken, I don't want to comment on it. You better ask him because uh, we have to ask his version. I don't want to comment anything else. So India has to be protected, and I think uh, my party has already taken a stand on it. Rahul Gandhi, all the way, he was in America, he flew back, he participated. Uh, we have been respecting, we want to keep this country united. So whatever the Chief Minister has spoken, I don't want to comment on it. You better ask him because uh, we have to ask his version. I don't want to comment anything else. So India has to be protected, and I think uh, my party has already taken a stand on it. Rahul Gandhi, all the way, he was in America.
Siddaramaiah ಅವರ ಸ್ಟೇಟ್ಮೆಂಟ್ಗೆ ಏನ್ ಸರ್ ಪ್ರತಿಕ್ರಿಯೆ ಕೊಡ್ತೀರಾ ಅಂದ್ರೆ, ನಮ್ಮ ಪಕ್ಷ ನಮ್ಮ ಕಮಿಟಿ ಆಲ್ರೆಡಿ ನಿರ್ಧಾರವನ್ನ ತಗೊಂಡಾಗಿದೆ, ಅದು ಕೇಂದ್ರ ಸರ್ಕಾರದ ನಿರ್ಧಾರಕ್ಕೆ ನಾವು ಬದ್ಧ ಅಂತ. ನಾವ್ ಈಗ್ಲೂ ಕೂಡ ಆ ಹೇಳಿಕೆಯನ್ನೇ ಆ ಹೇಳಿಕೆಗೆ ಬದ್ಧರಾಗಿರ್ತೀವಿ, ಸ್ಟ್ಯಾಂಡ್ ಆಗಿರ್ತೀವಿ. ಸಿದ್ದರಾಮಯ್ಯ ಏನ್ ಸ್ಟೇಟ್ಮೆಂಟ್ ಕೊಟ್ರು, ನೀವು ಅವರನ್ನೇ ಅದ್ರ ಬಗ್ಗೆ ಕ್ಲಾರಿಟಿ ಕೇಳಿದ ಒಳ್ಳೇದು, ಅದ್ರ ಅದ್ರ ಬಗ್ಗೆ ನಾನು ಯಾವುದೇ ರೀತಿಯ ಕಾಮೆಂಟ್ ಮಾಡಲ್ಲ ಅಂತ D C M D K Shivakumar ಜಾರ್ಕೊಳ್ಳುವ ಪ್ರಯತ್ನ ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ನ ಲೀಡರ್ಸ್ಗಳು ಸಿದ್ದರಾಮಯ್ಯ ಅವರ ಸ್ಟೇಟ್ಮೆಂಟ್ ಇಂದ ಅಂತರ ಕಾಯ್ದುಕೊಳ್ತಾ ಇದ್ದಾರೆ.